ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇನ್ನು ಕೆಲವೇ ದಿನಗಳಲ್ಲಿ ಗಣೇಶ ಹಬ್ಬ ಬರೋದ್ರಿಂದ ಗಣೇಶನಿಗೆ ನೈವೇದ್ಯಕ್ಕೆ ಬೇಕಾದಂಥ ಹಾಗೆ ಪ್ರಸಾದಕ್ಕೆ ಬೇಕಾದಂಥ ರೆಸಿಪಿಗಳನ್ನ ತಯಾರು ಮಾಡ್ತಾ ಇದ್ದೀವಿ. ಈ ಹಿಂದಿನ ವಿಡಿಯೋದಲ್ಲಿ ಕಡಲೆಕಾಳನ್ನು ಉಪಯೋಗಿಸಿ ಯಾವ ರೀತಿಯಾಗಿ ಉಸ್ಲಿ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ವಿ. ಇವತ್ತಿನ ಈ ವಿಡಿಯೋದಲ್ಲಿ ಕಾಬೂಲ್ ಚೆನ್ನನ್ನು ಉಪಯೋಗಿಸಿ ಯಾವ ರೀತಿಯಾಗಿ ಉಸ್ಲಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಹಾಗಿರೋ ಬನ್ನಿ, ಕಾಬೂಲ್ ಚೆನ್ನ ಉಸ್ಲಿ ಮಾಡೋದಕ್ಕೇನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ಈಗ ನೋಡ್ಕೊಳ್ಳೋರಂತೆ. ಹೆಸರೇ ಹೇಳೋ ಹಾಗೆ ಕಾಬೂಲ್ ಚೆನ್ನ ಉಸ್ಲಿ ಆಗಿರೋದ್ರಿಂದ ತಾವಿಲ್ಲಿ ನೋಡ್ತಾ ಇರ್ಬೋದು, ನಾವು ಒಂದು ಕಪ್ ಅಳತೆಯ ಕಾಬೂಲ್ ಚೆನ್ನನ್ನು ತಗೊಂಡಿರ್ತಕ್ಕಂಥದ್ದು. ಈಗ ಈ ಕಾಬೂಲ್ ಚೆನ್ನನ್ನು ಸರಿಸುಮಾರು ಎಂಟರಿಂದ ಹತ್ತು ಗಂಟೆಗಳ ಕಾಲ ನೆನೆಸ್ಕೋಬೇಕಾಗತ್ತೆ. ಕಾಬೂಲ್ ಚೆನ್ನ ನೆಂದಾದ್ಮೇಲೆ ಖಂಡಿತ ಸೈಜು ಡಬಲ್ ಆಗುತ್ತೆ. ತಾವಿಲ್ಲಿ ನೋಡ್ತಾ ಇರ್ಬೋದು, ಸರಿಸುಮಾರು ಎಂಟರಿಂದ ಹತ್ತು ಗಂಟೆಗಳ ಕಾಲ ನೀರಲ್ಲಿ ಚೆನ್ನಾಗಿ ಕಾಬೂಲ್ ಚೆನ್ನನ್ನು ನೆನೆಸಿರ್ತಕ್ಕಂಥದ್ದು. ಮೊದಲೇ ಹೇಳಿದಾಗೆ ನೆಂದಂಥ ಕಾಬೂಲ್ ಚೆನ್ನ ಕಂಪ್ಲೀಟಾಗಿ ಹುಬ್ಬಿ ಡಬಲ್ ಸೈಜ್ ಆಗಿರ್ತಕ್ಕಂಥದ್ದು. ಈ ರೀತಿ ಚೆನ್ನಾಗಿ ನೆನೆಸಾದ ನಂತರ ಈಗ ಕಾಬೂಲ್ ಚೆನ್ನನ್ನು ಒಂದರಿಂದ ಎರಡು ಬಾರಿ ತೊಳಿಬೇಕಾಗತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಕಾಬೂಲ್ ಚೆನ್ನನ್ನು ಎರಡು ಬಾರಿ ನೀಟಾಗಿ ತೊಳೆದಾಯಿತು. ಹಾಗೆ ಹೆಚ್ಚುವರಿ ಇದ್ದಂಥ ನೀರನ್ನೆಲ್ಲ ಚೆಲ್ಲಾಯಿತು. ಈಗ ಈ ಕಾಬೂಲ್ ಚೆನ್ನನ್ನು ಒಂದು ಕುಕ್ಕರ್ಗೆ ಹಾಕ್ಕೊಳ್ಳೋಣ. ನಾವು ಒಂದು ಕಪ್ ಅಳತೆಯ ಕಾಬೂಲ್ ಚೆನ್ನನ್ನು ತಗೊಂಡು ಏನು ನೆನೆಸಿದ್ವಲ್ಲ, ಉಬ್ಬಾದ ನಂತರ ಎರಡು ಕಪ್ ಅಳತೆಯ ಕಾಬೂಲ್ ಚೆನ್ನ ಆಗಿರ್ತಕ್ಕಂಥದ್ದು. ಈ ಸಮಯದಲ್ಲಿ ಒಂದು ಕಪ್ ಅಳತೆಯ ನೀರನ್ನು ಹಾಕಿ, ಅಂದರೆ ಇನ್ನೂರೈವತ್ತು ಎಮ್ ಎಲ್ನಷ್ಟು ನೀರನ್ನು ಹಾಕಿ, ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ, ಉಪ್ಪು ನೀರು ಕಾಬೂಲ್ ಚೆನ್ನೆಲ್ಲ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಾಗೆ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಎರಡು ವಿಸಲ್ಲು ಕೂಗಿಸ್ಕೋಬೇಕಾಗತ್ತೆ. ಸ್ವಲ್ಪ ಹೊತ್ತಿನ ನಂತರ ತಾವಿಲ್ಲಿ ನೋಡ್ತಾ ಇರ್ಬೋದು, ಕುಕ್ಕರು ಕಂಪ್ಲೀಟಾಗಿ ತಣ್ಣಗಾಗಿರ್ತಕ್ಕಂಥದ್ದು. ಹಾಗೆ ಮೊದಲೇ ಈ ಒಂದು ಕಾಬೂಲ್ ಚೆನ್ನ ಚೆನ್ನಾಗಿ ನೆಂದಿತ್ತು, ಜೊತೆಗೆ ಈಗ ಕುಕ್ಕರಲ್ಲಿ ಚೆನ್ನಾಗಿ ಬೆಂದಿರ್ತಕ್ಕಂಥದ್ದು. ಈಗ ಕಾಬೂಲ್ ಚೆನ್ನ ಬೆಂದು ಹೆಚ್ಚುವರಿ ಇರ್ತಕ್ಕಂಥ ನೀರನ್ನು ಬೇರ್ಪಡಿಸ್ಕೋಬೇಕಾಗತ್ತೆ. ಇದರಿಂದ ಕಂಪ್ಲೀಟಾಗಿ ನೀರು ಬೇರ್ಪಡಬೇಕು. ಈ ಸಮಯದಲ್ಲಿ ಈ ಒಂದು ಕಾಬೂಲ್ ಚೆನ್ನ ಮಾಡೋದಕ್ಕೆ ಬೇಕಾದಂಥ ಒಗ್ಗರಣೆಯನ್ನು ಸಿದ್ಧ ಮಾಡ್ಕೊಳ್ಳೋಣ. ಈಗಿಲ್ಲಿ ಉಸ್ಲಿ ಒಗ್ಗರಣೆ ಮಾಡೋದಕ್ಕೋಸ್ಕರ ಒಂದು ಬಾಣಲಿನ ಬಿಸಿ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಈಗ ಬಿಸಿಯಾದಂಥ ಬಾಣಲಿಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ ಎ, ಡಿ, ಇ ಹೇರಳವಾಗಿದೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗಿಲ್ಲಿ ಎಣ್ಣೆ ಬಿಸಿಯಾಗಿದೆ. ಬಿಸಿಯಾದಂಥ ಎಣ್ಣೆಗೆ ಸ್ವಲ್ಪನೇ ಸ್ವಲ್ಪ ಸಾಸಿವೆನ ಹಾಕೋಣ.
ಈಗ ಈ ಎಲ್ಲ ಪದಾರ್ಥನೂ ಲೋ ಫ್ಲೇಮ್ನಲ್ಲೇ, ಅಂದರೆ ಕಡಿಮೆ ಉರಿನಲ್ಲಿ ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಬಿಸಿ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ಒಂದು ನಿಮಿಷಗಳ ಕಾಲ ಇದನ್ನೆಲ್ಲ ಫ್ರೈ ಮಾಡಿದ ನಂತರ ಈಗಿಲ್ಲಿ ನಾಲ್ಕು ಹಸಿಮೆಣಸಿನ್ಕಾಯಿನ ಬಹಳ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಗ್ಗರಣೆಗೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಹ ಹಾಕಿ, ಜೊತೆಗೆ ಅರ್ಧ ಇಂಚಷ್ಟು ತುರಿದಂಥ ಹಸಿ ಶುಂಠಿನೂ ಹಾಕಿ ಈಗ ಲೋ ಫ್ಲೇಮ್ನಲ್ಲೇ ಒಂದು ನಿಮಿಷಗಳ ಕಾಲ ಈ ಎಲ್ಲ ಪದಾರ್ಥನೂ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗಾಗಲೇ ಈ ಒಗ್ಗರಣೆಯಿಂದ ಒಳ್ಳೆ ಅರೋಮ ಬರ್ತಾ ಇದೆ, ಘಮ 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 ಅಂತ. ಇನ್ನು ಉಸ್ಲಿ ಸಿದ್ಧ ಆದ್ಮೇಲಂತೂ ಎಷ್ಟು ಬೇಗ ತಿಂತೀವೋ ಅನ್ಸುತ್ತೆ, ಅಷ್ಟು ಹಸಿವನ್ನು ಹೆಚ್ಚುತ್ತೆ ಈ ಒಂದು ಒಗ್ಗರಣೆಯ ಘಮ. ಈಗಿಲ್ಲಿ ಒಂದು ನಿಮಿಷಗಳ ಕಾಲ ಎಲ್ಲನೂ ಫ್ರೈ ಮಾಡಾಯಿತು. ಈ ಸಮಯದಲ್ಲಿ ಸ್ವಲ್ಪನೇ ಸ್ವಲ್ಪ ಅರಿಶಿಣದ ಪುಡಿನ ಹಾಕಿ, ಅರಿಶಿಣದ ಪುಡಿನೂ ಸಹ ಜಸ್ಟು ಬೆರೆಸಿ ಬಿಸಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಈಗ ಈ ಕಾಬೂಲ್ ಚೆನ್ನನ್ನು ಒಂದು ನಿಮಿಷಗಳ ಕಾಲ ಒಗ್ಗರಣೆ ಜೊತೆಗೆ ಚೆನ್ನಾಗಿ ಬೆರೆಸಬೇಕಾಗತ್ತೆ, ಜೊತೆಗೆ ಬಿಸಿ ಮಾಡ್ಕೋಬೇಕಾಗತ್ತೆ. ಕಾಬೂಲ್ ಚೆನ್ನ ಮೊದಲೇ ಚೆನ್ನಾಗಿ ನೆಂದಿದೆ, ಜೊತೆಗೆ ಚೆನ್ನಾಗಿ ಬೆಂದಿದೆ. ಆದ ಕಾರಣ ಜಸ್ಟ್ ಒಗ್ಗರಣೆ ಜೊತೆಗೆ ಬೆರೆಸಿ ಬಿಸಿ ಮಾಡಿಕೊಂಡ್ರೆ ಸಾಕಾಗತ್ತೆ. ನಿಜವಾಗ್ಲೂ ವೀಕ್ಷಕರೇ, ಎಷ್ಟು ಒಳ್ಳೆ ಅರೋಮ ಬರ್ತಾಯಿದೆ ಗೊತ್ತಾ? ಹಾಗೆ ತಾವು ನೋಡ್ತಾ ಇರ್ಬೋದು ಎಷ್ಟು ಕ್ಲೀನಾಗಿದೆ ಈ ರೆಸಿಪಿ ಅಂತಂದರೆ, ತಿನ್ನೋದಕ್ಕೂ ಅಷ್ಟೇ ಅಷ್ಟೇ ರುಚಿ ಇರುತ್ತೆ. ಬಾಯಿ ಚಪ್ಪರಿಸಿ ತಿಂತಕ್ಕಂಥ ರುಚಿ ಉಳ್ತಕ್ಕಂಥ ಒಂದು ಕಾಬೂಲ್ ಚೆನ್ನದ ಉಸ್ಲಿ ಇದು. ಪ್ರಸಾದವಾಗಿ ನಮಗೆ ಎಷ್ಟು ಇಷ್ಟ ಆಗುತ್ತೆ ಅಂದರೆ ಇನ್ನು ನೈವೇದ್ಯಕ್ಕೆ ದೇವರಿಗೆ ಮತ್ತೆಷ್ಟು ಇಷ್ಟ ಆಗ್ಬೋದು. ಖಂಡಿತ ಈ ರೀತಿಯಾದಂಥ ಉಸ್ಲಿ ರೆಸಿಪಿನ ಈ ಒಂದು ವಿನಾಯಕ ಚತುರ್ಥಿ ಸಂದರ್ಭದಲ್ಲಿ ಮೊದಲೇ ಹೇಳಿದಾಗೆ ಯಾವುದೇ ಒಂದು ಹಬ್ಬ ಹರಿದಿನಗಳಲ್ಲಿ ಅಥವಾ ವಿಶೇಷವಾದಂಥ ಪೂಜೆ ಪುನಸ್ಕಾರ ಮಾಡಿದಾಗ ದೇವ್ರಿಗೇನಾದ್ರು ನೈವೇದ್ಯ ಮಾಡಬೇಕು ಅಥವಾ ಬಂದಂಥ ಅತಿಥಿಗಳಿಗೆ ಸ್ನೇಹಿತರಿಗೆ ಏನಾದ್ರು ಪ್ರಸಾದ ಕೊಡಬೇಕು ಅಂದರೆ ಈ ರೀತಿಯಾದಂಥ ಉಸ್ಲಿನ ಎಲ್ಲ ಹಬ್ಬದಲ್ಲೂ ಮಾಡ್ಬೋದು. ಅದರಲ್ಲೂ ಈ ಒಂದು ಉಸ್ಲಿಯ ಮತ್ತೊಂದು ರುಚಿ ಅನ್ನೋದಕ್ಕಿಂತ ಆ ತಿಂತಾ ಇರ್ಬೇಕಾದ್ರೆ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತಲ್ಲ, ಆ ಕಾಳು ನೆಂದಿದೆ, ಬೆಂದಿದೆ, ಸಖತ್ತು ಸಾಫ್ಟಾಗಿರುತ್ತೆ. ಆದರೆ ಇದಕ್ಕೆ ಹಾಕಿರ್ತಕ್ಕಂಥ ಉದ್ದಿನಬೇಳೆ ಕಡಲೆಬೇಳೆ ಇದೆಯಲ್ಲ, ಅದಕ್ಕೆ ಆಪೋಸಿಟ್ಟು ಒಳ್ಳೆ ಕ್ರಿಸ್ಪಿಯಾಗಿರುತ್ತೆ. ಇವೆರಡರ ಕಾಂಬಿನೇಷನ್ ಇದೆಯಲ್ಲ, ಆಹಾ, ಅದನ್ನು ಬಾಯಲ್ಲಿ ವರ್ಣನೆ ಮಾಡೋದಕ್ಕಿಂತ ತಿಂದಾಗಲೇ ಅದರ ಸವಿಯಾದ ರುಚಿ ಏನು ಅಂತ ತಮಗೆ ತಿಳಿತಕ್ಕಂಥದ್ದು. ಈ ಸಮಯದಲ್ಲಿ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಹಾಗೆ ಅರ್ಧ ಕಪ್ ಅಳತೆಯ ತೆಂಗಿನಕಾಯಿ ತುರಿನ ಹಾಕಿ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ರುಚಿನ ಮತ್ತಷ್ಟು ಹೆಚ್ಚು ಮಾಡೋದಕ್ಕೋಸ್ಕರ ಒಂದು ಟೀ ಸ್ಪೂನಷ್ಟು ತಾಜಾ ನಿಂಬೆಹಣ್ಣಿನ ರಸನೂ ಸಹ ಹಾಕಿ ಈಗ ಇವೆಲ್ಲ ಪದಾರ್ಥಗಳು ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದು ನಿಮಿಷ ಚೆನ್ನಾಗಿ ಬಿಸಿ ಮಾಡ್ತಾ, ಅಂದರೆ ಬಾಣಲಿ ಬಿಸಿ ಇರುತ್ತೆ, ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡೋದಕ್ಕೆ ಸೂಪರಾಗಿ, ತಿನ್ನೋದಕ್ಕೆ ಬಲು ರುಚಿಯಾಗಿ, ತಿಂತಾಯಿದ್ರೆ ಮರೆಯಲಾರದಂಥ ಒಂದು ರುಚಿ ಮನಸ್ಸಲ್ಲಿ ಮನೆ ಮಾಡೋದಂತೂ ಗ್ಯಾರಂಟಿ. ಅದರಲ್ಲೂ ಇದನ್ನು ದೇವರಿಗೆ ನೈವೇದ್ಯದ ರೀತಿ ವಿನಿಯೋಗಿಸಿ ನಾವು ಪ್ರಸಾದನ ಸ್ವೀಕರಿಸ್ತಾ ಇದ್ದರೆ ಮತ್ತಷ್ಟು ಭಕ್ತಿಭಾವದ ರುಚಿ. ಏನಂತೀರಾ? ಹಾಗಿದ್ರೆ ನೋಡ್ಕೊಂಡ್ರಲ್ಲ ಯಾವ ರೀತಿಯಾಗಿ ಕಾಬೂಲ್ ಚೆನ್ನದ ಉಸ್ಲಿನ ಮಾಡೋದು ಅಂತ. ಖಂಡಿತ ಈ ಬಾರಿಯ ಹಬ್ಬಕ್ಕೆ ನೀವು ನಿಮ್ಮ ಮನೆಗಳಲ್ಲಿ ಮಾಡಿ ದೇವರಿಗೆ ನೈವೇದ್ಯ ಮಾಡಿ ನೀವು ಪ್ರಸಾದವಾಗಿ ಸ್ವೀಕರಿಸಿ ಬಂದವ್ರಿಗೂ ಪ್ರಸಾದವಾಗಿ ಕೊಡಿ ಅಂತ ಹೇಳ್ತಾ, ಹಾಗೆ ಇವತ್ತು ಈ ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ ಕಾಬೂಲ್ ಚೆನ್ನ ಉಸ್ಲಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಬೇರೆಯವ್ರಿಗೂ ಈ ವಿಡಿಯೋ ಹೆಲ್ಪ್ ಆಗುವ ಹಾಗೆ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್ ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.